ಹಾಯ್, ಹಲೋ, ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಟೆಂಪಲ್ಗೆ ಹೋಗಬೇಕು ಅಂತ. ಸೊ ಎಲ್ಲರೂ ರೆಡಿ ಆಗಿದ್ದೀವಿ, ನಾನು ಕೂಡ ರೆಡಿಯಾಗಿದೆ. ಸೊ ಇವತ್ತು ನಾವು ಮಧುರೈ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಶ್ರಾವಣ ಆಗಿರೋದ್ರಿಂದ ಶ್ರಾವಣ ಮಾಸದಲ್ಲಿ ನಾವು ಪ್ರತಿ ಇಯರೂ ಆ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಬನ್ನಿ, ನಾವು ಆಲ್ರೆಡಿ ಎಲ್ಲರೂ ರೆಡಿ ಆಗಿದ್ದಾರೆ. ಮನೆ ಒಬ್ರು ಲಾಸ್ಟ್ ರೆಡಿ ಆಗಬೇಕು. ನಮ್ಮ ಮನೆ ಹೆಂಗೆ ಅಂದರೆ ನಾವೆಲ್ಲ ರೆಡಿ ಆದಮೇಲೆ ನಮ್ಮ ಮನೆ ಲಾಸ್ಟಿಗೆ ರೆಡಿ ಆಗ್ತಾರೆ. ಸೊ ನಮ್ಗೆ ಸ್ವಲ್ಪ ಜಾಸ್ತಿ ಟೈಮ್ ತಗೊತೀವಿ ಅಂದ್ಬಿಟ್ಟು ಅವ್ರು ಫಸ್ಟೇ ರೆಡಿಯಾಗಿ ಕುತ್ಕೊತಾ ಇಲ್ಲ. ಇವಾಗ ಇವಾಗ ಅದೊಂದು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಾರೆ. ಮೊದಲೆಲ್ಲ ನಮ್ಗಿಂತ ಫಸ್ಟೇ ರೆಡಿಯಾಗಿ ಕುತ್ಕೊತಾ ಇದ್ರು, ಇವಾಗ ಕುತ್ಕೊತಾ ಇಲ್ಲ. ನಾವೆಲ್ಲ ರೆಡಿ ಆದಮೇಲೆ ಸೊ ಲಾಸ್ಟಿಗೆ ರೆಡಿ ಆಗ್ತಾರೆ. ಎಲ್ಲರೂ ರೆಡಿ ಆಗಿದ್ದಾರೆ, ಬಾಸುರುದ್ದಿ ಎಲ್ಲ ರೆಡಿಯಾಗಿ. ಸೊ ಅವ್ರ ಅತ್ತೆನ ಕರ್ಕೊಂಬರೋದಕ್ಕೆ ಹೋಗಿದ್ದಾರೆ ರೆಡಿ ಮಾಡಿಕೊಂಡು. ಹಾಗೆ ಕ್ಯೂಟಿ ಕೂಡ ರೆಡಿ ಆಗಿದ್ದಾರೆ. ಕ್ಯೂಟಿ ಸಿಂಪಲಾಗಿ ಒಂದು ಲೆಹೆಂಗಾ ಹಾಕೊಂಡು. ಸೊ ಕ್ಯೂಟಿ ಕೂಡ ರೆಡಿ ಆಗಿದ್ದಾರೆ. ನಾನು ಇದೊಂದು ಡ್ರೆಸ್ನ ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದೆ. ತುಂಬ ಒಂದು 3 ಇಯರ್ಸ್ ಆಗಿತ್ತು ಡ್ರೆಸ್ ತೊಗೊಂಡು. ಒನ್ ಟೈಮ್ ಹಾಕೊಂಡು ಹಾಗೆ ಇಟ್ಟಿದ್ದೆ. ಆಮೇಲೆ ಇದು ನಾನು ಪ್ರೆಗ್ನೆಂಟ್ ಇತ್ತಲ್ವ, ಅವಾಗೆಲ್ಲ ಆಗ್ತಾ ಇರಲಿಲ್ಲ, ಫುಲ್ಲು ಟೈಟ್ ಆಗ್ತಾಯಿತ್ತು. ಸೊ ಇವಾಗ ಸರಿ ಟ್ರೈ ಮಾಡೋಣ ಅಂತ ಹಾಕೊಂಡೆ, ಇವಾಗ ಆಗ್ತಾ ಇದೆ. ಬಟ್ ಈ ಡ್ರೆಸ್ನ ತುಂಬ ಇಷ್ಟಪಟ್ಟು ತೊಗೊಂಡಿದ್ದೆ, ತುಂಬ ಚೆನ್ನಾಗಿದೆ. ಇದರಲ್ಲಿ ವರ್ಕ್ ಡೀಟೇಲಿಂಗ್ ಎಲ್ಲ ಸಖತ್ತಾಗಿದೆ. ತೋರಿಸ್ತೀನಿ ನಾನು ಹೇಗಿದೆ ಅಂತ ಕಂಪ್ಲೀಟಾಗಿ ಡ್ರೆಸ್ಸು. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಹೇಗೆಲ್ಲ ಇರುತ್ತೆ. ಸೊ ದೇವಸ್ಥಾನ ಎಲ್ಲನೂ ಕೂಡ ನಿಮಗೆ ತೋರಿಸ್ತೀನಿ. ಸೊ ಆಲ್ಮೋಸ್ಟ್ ಬ್ಯಾಂಗ್ಳೂರು ಅಲ್ಲಿ ನಿಯರ್ ಇರೋರಿಗೆಲ್ಲರಿಗೂ ಆ ದೇವಸ್ಥಾನ ಗೊತ್ತಿರುತ್ತೆ, ಮಧುರೆ. ಸೊ ಶನಿದೇವರ ದೇವಸ್ಥಾನ. ಸೊ ನಾವು ಪ್ರತಿ ಇಯರು ಈ ಟೈಮಲ್ಲಿ, ಶ್ರಾವಣ ಮಾಸದ ಟೈಮಲ್ಲಿ ಅಲ್ಲಿ ವಿಶೇಷವಾಗಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಪೂಜೆಗಳನ್ನ ಮಾಡಿರ್ತಾರೆ. ಸೊ ಬನ್ನಿ ಹೊರಡೋಣ ದೇವಸ್ಥಾನಕ್ಕೆ. ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇದು ಒಂದು ಇದ್ರ ಒಳಗಡೆ ಒಂದು ಫ್ರಾಕ್ ಥರ ಇರುತ್ತೆ, ಅದ್ರ ಮೇಲೆ ಈ ಥರ ವಾಸ್ಕೋಟ್ ಥರ ಕಟ್ಕೊಳ್ಳೋದು. ಸೊ ಇದಕ್ಕೆ ಈ ಥರ ಥ್ರೆಡ್ಸು, ಲಾಂಗ್ ಥ್ರೆಡ್ಸ್ ಅಂತಲೇ ಹೇಳ್ಬೋದು, ಈ ಥರ ಬಂದಿದೆ. ಹಾಗೆ ಇದರಲ್ಲಿ ವರ್ಕ್ ಕೂಡ ಇದೆ. ಸೊ ಇದು ಮಣಿಯಲ್ಲೇನೋ ಥ್ರೆಡ್ ವರ್ಕ್ ಕೂಡ ಮಾಡಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿದೆ. ಸೊ ಕಂಪ್ಲೀಟಾಗಿ ಡ್ರೆಸ್ಸು ಈ ಥರ ಕಾಣಿಸುತ್ತೆ. ಸೊ ನನಗೆ ಅದು ಸಖತ್ ಇಷ್ಟ ಆಯ್ತು ಈ ಡ್ರೆಸ್ಸು. ಬಟ್ ಒನ್ ಟೈಮ್ ಹಾಕೊಂಡಿದ್ದೆ, ಇದು ಸೆಕೆಂಡ್ ಟೈಮ್ ಹಾಕೊತಾ ಇರೋದು. ಇದನ್ನು ನಾನು ಬೇರೆ ಇದ್ರ ಜೊತೆ ಯೂಸ್ ಮಾಡ್ತಾ ಇದ್ದೆ. ಸೊ ಗೋಲ್ಡನ್ ಕಲರ್ ಜಾಕೆಟ್ ಹಾಕೊಂಡು ಕೂಡ ಇದನ್ನ ಸಪ್ರೇಟಾಗಿ ಕೂಡ ನಾನು ಯೂಸ್ ಮಾಡ್ತಾ ಇದ್ದೆ. ಬಟ್ ಈ ಕೋಟ್ನ ಹಾಕೊತಾ ಇರಲಿಲ್ಲ. ಕ್ಯೂಟಿ ಡ್ರೆಸ್ಸು, ಬಾಸು ಡ್ರೆಸ್ ನೋಡಿ. ಬಾಸು ಪೈಜಾಮ ಹಾಕೊಂಡು ರೆಡಿ ಆಗಿದ್ದಾನೆ. ಅವ್ರ ಅಕ್ಕನ ತೋರಿಸ್ತಾ ಇದ್ರೆ ಅವ್ನು ನೋಡಿ ಇಲ್ಲಿ ಬೆಳಗ್ಗೆಯಿಂದ ಇದು ಎರಡನೇ ಡ್ರೆಸ್ ಹಾಕೊಂಡಿರೋದು. ಸೊ ಕ್ಯೂಟಿ ಲೆಹೆಂಗಾ ಹಾಕ್ಕೊಂಡು ಸಿಂಪಲಾಗಿ ರೆಡಿ ಆಗಿದ್ದಾರೆ. ಅದು ಇದು ಕ್ಯೂಟಿದು ಇಯರಿಂಗ್ಸ್ ಬಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದು, ನನಗೆ ಸಖತ್ ಇಷ್ಟ. ಅದನ್ನು ಇಲ್ಲೂ ಕೂಡ ಯೂಸ್ ಮಾಡ್ಬೋದು ಬುಗುಡಿ ಥರ. ಸೊ ಇಯರಿಂಗ್ಸ್ ಆಗು ಕೂಡ ಯೂಸ್ ಮಾಡ್ಬೋದು. ಅವರಿಗೆ ಇಯರಿಂಗ್ಸ್ ಆಗಿ ಹಾಕಿದ್ದೀನಿ ನಾನು. ಮೊನ್ನೆ ಗುರುಪ್ರವೇಶ ದಿನ ಅದು ಬುಗುಡಿಯಾಗಿ ಸೊ ಮೇಲೆ ಯೂಸ್ ಮಾಡಿದ್ದೆ.
ವೃದ್ಧಿ ನೋಡ್ಬೇಕು, ವೃದ್ಧಿಗೆ ಗೌರಿ ಹಬ್ಬಕ್ಕೆ ತಂದಿದ್ದ ಡ್ರೆಸ್ನ ಇವಾಗಲೇ ಹಾಕೊಂಡ್ಬಿಟ್ಟಿದ್ದಾಳೆ. ಸೊ ತುಂಬಾ ಚೆನ್ನಾಗಿದೆ. ಇದು ಕೂಡ ಫ್ಲಿಪ್ಕಾರ್ಟಲ್ಲಿ ಆರ್ಡರ್ ಮಾಡಿದ ಡ್ರೆಸ್ಸು.
ಅಮ್ಮ, ರಾಜಮ್ಮ ಅವರು ಚಿಕ್ಕ ಪಾಪು ಬಂದಿತ್ತಲ್ಲ, ಅವಾಗ ಹೇಳ್ತಾ ಇದ್ರು,
ಸೊ ಹಾಂ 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 ಹಾಂ
ನಾವು ಈ ಡ್ರೆಸ್ ತಗೊಳ್ಳೋಣ ಅಂತ, ಚೆನ್ನಾಗೈತಿ ಡ್ರೆಸ್ ಅಂತ.
ಹೌದಾ? ವಾವ್, ಹೇಳ್ಬಿಟ್ಟು ಖುಷಿ ಆಯ್ತಾ ನಿಂಗೆ? ಸೊ ವೃದ್ಧಿದು ಡ್ರೆಸ್ ಇದು ಲೆಹೆಂಗಾ ಮತ್ತೆ ಬಂದ್ವು ದೇವಸ್ಥಾನ ಹತ್ರ.
ನಂಗೂ ಖುಷಿ ಆಯ್ತು.
ದೇವಸ್ಥಾನದಿಂದ ಇನ್ನು ಈ ಕಡೆನೆ ಪಾರ್ಕಿಂಗ್ ಮಾಡ್ಬೇಕು, ಅಲ್ಲಿ ಪಾರ್ಕಿಂಗ್ ಎಲ್ಲ ಸಿಗಲ್ಲ. ಈ ನಡುವೆ ಫುಲ್ಲು ಅಲ್ಲೆಲ್ಲ ಗಾಡಿಗಳೆಲ್ಲ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲೇ ಪಾರ್ಕಿಂಗ್ ಮಾಡಿದೀವಿ. ಕ್ಯೂಟಿಗೆ ಏನೋ ಪಾಪ ಅವಳಿಗೆ ಕಾರಲ್ಲಿ ಬಂದ್ರೆ ಏನಾಗುತ್ತೆ, ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ, ವಾಮಿಟಿಂಗ್ ಬರಂಗ್ ಆಯ್ತೈತೆ ಅಂದ್ಬಿಟ್ಟು ಅಲ್ಲಿ ಸೈಡಲ್ಲಿ ಇಟ್ಕೊಳ್ಳೋ. ಅವಳದು ಯಾವಾಗ್ಲೂ ಇದೆ ಗೋಳು. ಕಾರಲ್ಲಿ ಹೋದ್ರೆ ಈ ತರ, ಆದ್ರೆ ವಿಂಡೋಸ್ಗಳೆಲ್ಲ ಫುಲ್ ಓಪನ್ ಮಾಡ್ಬಿಡ್ಬೇಕು. ಇವಳಿಗೆ ಎಸಿನೂ ಆಗಲ್ಲ, ನನಗೆ ಎಸಿ ಆಗಲ್ಲ, ಬಟ್ ವಾಮಿಟ್ ಎಲ್ಲ ಬರಲ್ಲ. ಅವಳಿಗೆ ಎಸಿ ಆಗಲ್ಲ, ಮತ್ತೆ ಜಾಸ್ತಿ ಕಾರ್ದು ಅದು ಸ್ಮೆಲ್ ಆಗಲ್ಲ. ಕಾರಲ್ಲಿ ಸ್ಮೆಲ್ ಬರ್ತಾ ಇತ್ತಾ?
ಚಪ್ಪಲಿ ಹಾಕೊಂಡಿದ್ಯಾ ನಡಿ.
ಚಪ್ಪಲಿ ಹಾಕೊಂಡಿದ್ಯಲ್ಲ, ಬಾರ್ ಪಾಕ್ ಲಂಗ ಕೆಳಗಡೆ ಬಿಡು.
ಲಂಗಾತಿ ಬಿಡು ಕೆಳಗಡೆ. ನೀನ್ ಇಂಥದ್ ಯಾಕೆ ಇಚ್ಛೆ ಚಳಿ ಅಂತಂದ್ರೆ ಅದೇ ಬೇಕು ಅಂತ ನಿಂತ ನಿಂತ್ಕೊಂಬಂತೀರಲ್ಲ.
ಅವಳೇ ಬೇಕು ಬೇಕು ಅಂತ ಹಠ ಮಾಡ್ಬಿಟ್ಟು ಹಾಕೊಂಬಂದಿದ್ದು, ನಾನ್ ಬೇಡ ಅಂದ್ರುನು.
ಯಾರಾದ್ರೂ ನೋಡಿದ್ರೆ ಈ ಚಳಿಯಲ್ಲ ಅಂತ.
ಈ ಚಳಿಯಲ್ಲ ಆ ಥರ ಫುಲ್ ಓಪನ್ ಇದನ್ನ ಹಾಕೊಂಡ್ ಬಂದಿದ್ದಾರೆ ಅಂತ ನಾನ್ ಬೇಡ ಅಂದ್ರುನು ಅವಳೇ ಇಷ್ಟ ಪಟ್ಬಿಟ್ಟು ಹಾಕೊಂಡ್ ಬಂದಿದ್ದು, ಇದೇ ಹಾಕು ಅಂತ. ಇವಾಗ ನೋಡಿದ್ರೆ ಫುಲ್ ಚಳಿ ಆಗ್ತಾ ಇದೆಯಂತೆ ಮಗುಗೆ. ಅಲ್ಲಿ ನೋಡಿ ಇಲ್ಲಿ ಹೆಂಗ್ ಮುಚ್ಕೊಂಡಿದ್ದಾಳೆ.
ಏ ಅವಳು ಬರ್ತಾವಳೆ ಬಾ.
ಯಾಕಪ್ಪ? ಸೊ ದೇವಸ್ಥಾನದ ಹತ್ರ ರೀಚ್ ಆದ್ವು. ಹಾಗೆ ಹೊರಗಡೆನೆ ಹಣ್ಕಾಯಿ ಎಲ್ಲ ತೊಗೊಂಡು ದೇವರಿಗೆ ಹೂವು. ಸೊ ಅಲ್ಲಿ ನಿಮಗೆ ಹೋದ ತಕ್ಷಣವೇ ಒಂದಷ್ಟು ಜನ ಕರೀತಾ ಇರ್ತಾರೆ. ಸೊ ಅದರಲ್ಲಿ ಕಮ್ಮಿ ರೇಟ್ ಎಲ್ಲಿರುತ್ತೆ ಅಂದರೆ ಕಾಯಿಗಳು ತುಂಬ ರೇಟ್ ಹೇಳ್ತಾರೆ ಅಲ್ಲಿ. ಸೊ ನಾವಿದನ್ನು ಇಲ್ಲಿ ಈ ಅಂಗಡೀಲಿ ಬಂದ್ಬಿಟ್ಟು ರೆಗ್ಯುಲರಾಗಿ ಹೋದಾಗೆಲ್ಲ ತೊಗೊತಾ ಇರ್ತೀವಲ್ಲ, ಮತ್ತು ಕಡಲೆಪುರಿ ಬರ್ಬೇಕಾದ್ರೆ ಎಲ್ಲ ಇಲ್ಲೇ ತೊಗೋತೀವಿ. ಹಾಗಾಗಿ ಅವರು ಸ್ವಲ್ಪ ಗೊತ್ತಿರೋದ್ರಿಂದ ಸೊ ಕಮ್ಮಿ ರೇಟಿಗೆ ಹಾಕ್ಕೊಟ್ರು. ಸೊ ನಾನು ಹಾಗೇನೆ ಹನಿಯವ್ರ ಅಕ್ಕ ಇಬ್ರು ಹಣ್ಣು ಕಾಯಿ ಎಲ್ಲ ತೊಗೊಂಡ್ವು. ಸೊ ಇವತ್ತು ಹಿಂಗೆ ಅಂದರೆ ಪ್ಲ್ಯಾನು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ನಾನು. ಸೊ ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋ ಮೂಡ್ ಬೆಳಗ್ಗೆ ಎದ್ದಾಗಿಂದ ಇರಲಿಲ್ಲ. ಸೊ ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಹೇಗಿದ್ರು ಹೋಗ್ಬೇಕಲ್ವ, ಮತ್ತೆ ಏನು.
ಕೆಲಸ ಇಟ್ಕೊಂಡಿರಲಿಲ್ಲ. ಹಾಗಾಗಿ ಸರಿ ಬಿಡು, ಹೋಗ್ಬಿಟ್ಟು ಬಂದ್ಬಿಡೋಣ ದೇವಸ್ಥಾನಕ್ಕಾದ್ರೂ ಅಂದ್ಬಿಟ್ಟು ಹೋದ್ವು. ಮತ್ತು ಇಲ್ಲೇನಂದರೆ ಸಾಟರ್ಡೆ ಹೋದರೆ ತುಂಬ ಕ್ಯೂ ಇರುತ್ತೆ, ಸಖತ್ ರಶ್ ಇರುತ್ತೆ, ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನಾನು ಸಂಡೇ ಹೋಗಿದ್ದು. ಸಂಡೇ ಅಂದರೆ ಬೆಳಗ್ಗೆ ಹೊತ್ತು ಫುಲ್ ರಶ್ ಇರುತ್ತೆ. ಸೊ ಮಧ್ಯಾಹ್ನ ಹಂಗೆ ಹೋದರೆ ಸ್ವಲ್ಪ ಕಮ್ಮಿ ಇರುತ್ತೆ. ನೋಡ್ತಾ ಇರ್ಬೋದು ಇವಾಗ ಕಮ್ಮಿ ಇದೆ, ಅದನ್ನೇ ಹೇಳ್ತಾ ಇದ್ರು ಅಲ್ಲಿದ್ದವರೆಲ್ಲ. ಸೊ ಬೆಳಗ್ಗೆ ಸಖತ್ ಕ್ಯೂ ಇತ್ತು, ಇವಾಗ ಸ್ವಲ್ಪ ಕಮ್ಮಿ ಆಗಿದೆ ಅಂತ. ಹಾಗೆಯೇ ಇಲ್ಲಿ ಹೊರಗಡೆ ಎಳ್ಬತ್ತಿ ಹಚ್ಚೋದಕ್ಕೆ ಅಂತ ಪ್ಲೇಸ್ ಇದೆ. ಅಲ್ಲಿ ಎಳ್ಬತ್ತಿ ಎಲ್ಲದ್ರಿಗೂ ದೃಷ್ಟಿ ತೆಗೆದ್ಬಿಟ್ಟು ಹಾಕಬೇಕು ಅಂತ ಹೇಳ್ತಾರೆ. ಹಾಗೆ ನಾನು ಬಾಸುಗೆ, ಅನಿಗೆ, ವೃದ್ಧಿಗೆ, ಕ್ಯೂಟಿಗೆ ಇವರೆಲ್ಲರಿಗೂ ದೃಷ್ಟಿ ತೆಗೆದ್ಬಿಟ್ಟು ಹಾಕ್ತೆ. ಅಂದರೆ ಏನಾದ್ರೂ ದೃಷ್ಟಿ ಆ ಥರ ಆಗಿದ್ದರೆ ಸೊ ಇಲ್ಲಿ ಹೋಗುತ್ತೆ ಅನ್ನೋದು ನಂಬಿಕೆ. ಸೊ ನಾನು ದೃಷ್ಟಿ ತೆಗೆದ್ಬಿಟ್ಟು ಇಲ್ಲಿ ಕುಂಡ ಇದೆ ಬೆಂಕಿದು, ಸೊ ಅಲ್ಲಿ ಆದರೂ ಒಳಗಡೆ ಹಾಕ್ಬೋದು, ಇಲ್ಲಾಂದರೆ ಈ ಥರ ಮೇಲೇನಾದರೂ ಹಾಕ್ಬೋದು. ನಾನು ಹಾಕ್ಬಿಟ್ಟೆ. ಅದಕ್ಕೆ ಬಂದ್ಬಿಟ್ಟು ಅವರು ಹಚ್ಬಿಟ್ಟು ದೃಷ್ಟಿ ತಗೊತಾ ಇದ್ರು. ನಾನು ಫಸ್ಟೇ ದೃಷ್ಟಿ ತೆಗೆದ್ಬಿಟ್ಟು ಹಾಕ್ಬಿಟ್ಟೆ. ಅದನ್ನೇ ನೋಡ್ತಾ ಇದ್ದೆ ನಾನು. ನಾನು ಮುಂಚೆನೇ ಹಾಕ್ಬಿಟ್ಟೆ, ಈ ಥರ ತಗೋಬೋದಾ ಅಂತ. ಸೊ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸೊ ನಾನು ಕೂಡ ಎಲ್ಲ ದೃಷ್ಟಿ ಎಲ್ಲ ತೆಗ್ದು, ಸೊ ಹಾಗೆ ದೇವರಿಗೊಂದು ನಮಸ್ಕಾರ ಮಾಡಿ ಒಳ್ಳೇದು ಮಾಡಪ್ಪ ಅಂತ ದೇವಸ್ಥಾನದ ಒಳಗಡೆ ಹೋದ್ವು. ಸೊ ಕ್ಯೂ ಏನಿರಲಿಲ್ಲ. ಇವತ್ತು ಏನಂದರೆ ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಲಾಸ್ಟ್ ಇಯರ್ ಬಂದ್ಬಿಟ್ಟು ನಾವು ಬಂದಿದ್ದಿನ ಫುಲ್ ವೆಜಿಟೇಬಲ್ಸಲ್ಲೇ ಡೆಕೋರೇಷನ್ ಮಾಡಿದರು. ಈ ಸಲ ಹೆಂಗೆ ಅಂದರೆ ವೆಜಿಟೇಬಲ್ಸು ಹಾಗೆ ಫ್ರೂಟ್ಸ್ ಎಲ್ಲ ಯೂಸ್ ಮಾಡಿ ಡೆಕೋರೇಷನ್ ಮಾಡಿದರು. ಅಲ್ಲಿ ಏನಂದರೆ ವೀಡಿಯೋಸ್ಗೆಲ್ಲ ಅಲೋ ಇರಲ್ಲ. ಸೊ ಅಲ್ಲಿ ಆಲ್ರೆಡಿ ಬೋರ್ಡ್ ಹಾಕ್ಬಿಟ್ಟಿರ್ತಾರೆ, ವೀಡಿಯೋಸ್ ಎಲ್ಲ ತೊಗೊಳ್ಳೋ ಹಾಗಿಲ್ಲ, ಫೋಟೋ ತೊಗೊಳ್ಳೋ ಹಾಗಿಲ್ಲ ಅಂತ. ಇದು ಕಾಯಿ ಹೊಡೆಯೋದು, ಇದನ್ನೆಲ್ಲ ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೋಬೋದು. ಮೇನ್ ದೇವಸ್ಥಾನದೊಳಗಡೆ ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹೇಳಿದ್ರು. ಸೊ ಇಲ್ಲಿ ಆಚೆ ಕಡೆನೇ ಕಾಯಿ ಹೊಡೆಯೋದಕ್ಕೆಲ್ಲ ಪ್ಲೇಸ್ ಇರುತ್ತೆ. ಹೊಡ್ಕೊಳಕ್ಕೆ ಇರ್ತಾಯಿದ್ರು. ಸೊ ನಾವು ಆ ಟೈಮಲ್ಲಿ ಯಾರೂ ಇರಲಿಲ್ಲ, ಹಾಗಾಗಿ ನಾವೇ ಹೊಡ್ಕೊಂಡ್ವು. ಸೊ ಪಾಪ ಕ್ಯೂಟಿ ಕಾಯಿ ಹೊಡಿತೀನಿ ಅಂತ ಹೋಗ್ಬಿಟ್ಟು ಕೈನೇ ಹೊಡ್ಕೊಬಂದಿದ್ಲು ಅವಳು. ಬ್ಲಡ್ ಬರೋ ಥರ ಕೈಗೆ ಏಟ್ ಮಾಡ್ಕೊಂಬಂದಿದ್ಲು.
ತೋರ್ಸು.
ಸೂಪರ್ ಕೊಡಗಲ್ಲ ಕೈಲಿ ಅತ್ತೆ ಇರೋದು. ಅದಕ್ಕೆ ನಾನು ಹೇಳಿದ್ದು ಬರ್ದಿರೋ ಕೆಲಸ ಎಲ್ಲ ಮಾಡ್ಬೇಡ ಅಂತ. ಕೈ ನೋಡಲ್ಲಿ ಕುಯ್ಕೊಂಡಿದ್ದಾಳೆ.
ಅಲ್ಲ, ನಮ್ ಕ್ಯೂಟಿ ಕೊಟ್ಟಿ ಕಾಯಿ ಹೊಡೆದವಳೆ.
ಅಲ್ಲಿ ಕಾಯಿ ಹೊಡೆಯೋದೋಗ್ಲಿ ಕರೆಕ್ಟಾಗಿ ಇರ್ತದಲ್ಲ ಮನೆ.
ನೋಡಿ, ಇದೊಂದು ಕರೆಕ್ಟಾಗಿ ಬಂದದ್ದು.
ಆ ಕಾಯಿ ಚೆನ್ನಾಗಿ ಹೊಡಿತಾರೆ.
ನಮ್ ಕುಮಾರ್ನು ಹಂಗೆ ಒಂಚೂರು ಮುಟ್ಟೋಗಲ್ಲ, ಹಂಗೆ ಹೊಡ್ಕೊಂಬರ್ತಾನೆ.
ಸೊ ಇಲ್ಲಿ ಗರ್ಭಗುಡಿಲಿ ಪೂಜೆ ಮಾಡ್ಸೋಣ ಅಂದ್ಬಿಟ್ಟು ಅಲ್ಲಿ ಹೊರಟು. ಅಲ್ಲೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಸ್ವೀಟ್ ಕಾರ್ನ್ ಇರ್ಬೋದು, ಫ್ರೂಟ್ಸು ಮತ್ತು ಕ್ಯಾಪ್ಸಿಕಮ್ ಇದನ್ನೆಲ್ಲ ಯೂಸ್ ಮಾಡಿಕೊಂಡು ಒಂದೊಂದು ಈ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರನೂ ಡಿಫ್ರೆಂಟ್ ಡಿಫ್ರೆಂಟಾಗಿ ಅಲಂಕಾರನ ಮಾಡ್ತಾರೆ. ಸೊ ಈ ಥರ ಯೂಸ್ ಮಾಡಿಕೊಂಡು ಲಾಸ್ಟ್ ಇಯರ್ ಅಂತೂ ಫುಲ್ಲು ವೆಜಿಟೇಬಲ್ಸಲ್ಲಿ ಮಾಡಿರೋದು ತುಂಬ ಚೆನ್ನಾಗಿತ್ತು. ನಾನು ಲಾಸ್ಟ್ ಇಯರ್ ಹೋದಾಗ ಮೇ ಬಿ ಶಾರ್ಟ್ಸಲ್ಲಿ ಹಾಕಿದೆ ಅನ್ಕೊತೀನಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಬಂದ್ವಿ. ಇಲ್ಲಿ ನೋಡಿ, ಇಲ್ಲಿ ಬಾಸು ಪೂಜೆ ಮುಗಿಸ್ಕೊಂಬಂದ್ಬಿಟ್ಟು ಫುಲ್ಲು ಭಜನೆ ಮಾಡ್ತಾ ಕುತ್ಕೊಂಡ್ಬಿಟ್ಟಿದ್ದ. ಸೊ ಅದನ್ನೇ ನನಗೆ ತೋರಿಸ್ತಾ ಇದ್ದೆ, ನೋಡಿ ಇಲ್ಲಿ ಹೆಂಗೆ ಭಜನೆ ಮಾಡ್ತಾ ಇದ್ದಾನೆ ಅಂತ. ಸೊ ಇದು ದೇವಸ್ಥಾನದ ಆಚೆ ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವು ನಾವು. ಫ್ಲವರ್ಗಳಿದಾವೆ, ಅದಕ್ಕೆ ಡೆಕೋರೇಷನ್ ಮಾಡಿದ್ರಲ್ಲ, ಅದನ್ನೆಲ್ಲ ಅಲ್ಲಿ ಇಟ್ಟಿದ್ದಾರೆ, ಅದನ್ನೆಲ್ಲ ಎತ್ಕೊಂತಾ ಇದ್ದಾರೆ. ಸೊ ಅಲ್ಲಿ ಬಂದ್ಬಿಟ್ಟು ಮೇನ್ ದೇವ್ರಿರೋದು ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ಸಿಗುತ್ತೆ.
ಅದೇ ಏನ್ ತಾವು?
ಆಮೇಲೆ ಒಳಗಡೆ ಗರ್ಭಗುಡಿಲಿ ದೇವಸ್ಥಾನ ಇದೆ. ಏನಮ್ಮ ಗರ್ಭಗುಡಿಲಿ ಇರೋದು ಯಾವ ದೇವ್ರು?
ಎಲ್ಲಿ?
ಗರ್ಭಗುಡಿಲಿ
ಆಯಪ್ಪನೇ.
ಹಾ ಶನಿದೇವ್ರೇನಾ?
ಆಯಪ್ಪನೇ ಇರೋದಿಲ್ಲಿ. ಹಾಂ.
ಅಲ್ಲಿ ರಥದ ಮೇಲೆ ಇರೋ ಥರ ಅಲ್ಲ?
ಹಾಂ, ಅದು ಇದು ಮೆರವಣಿಗೆ ತೆಗಿತಾರೆ ಇಲ್ಲಿ ಈಚೆ ಇರೋದು.
ಮೆರವಣಿಗೆಗೆಲ್ಲ ಇದು ಮಾಡೋದು.
ಒಳಗಿರೋದು ಆಯಪ್ಪನೇ, ಸ್ಥಳದ ದೇವರು.
ತುಂಬಾ ಚೆನ್ನಾಗಾಯ್ತು ತಾನೇ? ಬೆಳಗ್ಗೆ ಬಂದಿದ್ರೆ ಫುಲ್ಲು ಜನ, ರಶ್, ಮಳೆ ಬೇರೆ ಅಲ್ವಾ, ಅದಕ್ಕೆ ಸ್ವಲ್ಪ ಕಮ್ಮಿ ಐತೆ ಜನ.
ಇವಾಗ ಜನ ಇಲ್ಲ, ಮಳೆ ಬೇರೆ ಇವತ್ತು ಭಾನುವಾರ ಅಲ್ಲ, ಭಾನುವಾರ ಬೇರೆ.
ಇಲ್ಲ ಅಂದಿದ್ರೆ ಫುಲ್ಲು ಜನ ಇರ್ತಿದ್ರು. ಬೆಳಗ್ಗೆಯಿಂದ ಫುಲ್ ರಶ್ ಇತ್ತಂತ ಇಲ್ಲಿ ಬಂದವರೆಲ್ಲ ಹೇಳ್ತಾ ಇದ್ರು. ಸೊ ನಮ್ಗೆ ಅಂತ ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು.
ಏಯ್ ವೃದ್ಧಿ,
ವೃದ್ಧಿ ಕ್ಯೂಟಿ ಬನ್ನಿ, ಅಲ್ಲಿ ನೋಡಿ, ಅಲ್ಲಿ ಫ್ಲವರ್ನ ಎತ್ಕೊಂತ ಇದ್ದಾರೆ ಇಬ್ರು.
ಏನಕ್ ಬರ್ರಿ,
ಹೋಗಿ ಸಾಕು ಬನ್ನಿ, ಏನಕ್ಕೆ ಬಾ ಕ್ಯೂಟಿ.
ಏನ್ ಹೋಗು ಅಲ್ಲಿ ಯಾಕ್ ಬಾ, ಬೇಡ ಬಾ, ಬೇಡ ಬಾಮ್ಮ.
ವೃದ್ಧಿ ನೋಡಿ ಇಲ್ಲಿ ಕ್ಯೂರಿಯಾಸಿಟಿ. ಸಾಕು ಬಾದೆ, ಅಷ್ಟೇ ಸಾಕು.
ಪಾಪ ಅವರೆಲ್ಲ ಪಾಪ ಎತ್ತಾಕಿರಲ್ಲ, ಎಷ್ಟ್ ಸರಿ ಅಂತ ಮಳೆ ಬಿಡಿಸ್ತಾರ, ಅವ್ರು ಕ್ಲೀನ್ ಮಾಡ್ತಾರೆ.
ಪಾಪ ಅವ್ರು ಕ್ಲೀನ್ ಮಾಡ್ತಾ ಇದ್ದಾರೆ. ಎಲ್ಲ ಹಿಡ್ಕೊ ಹಂಗೆ. ಸೂಪರ್ ಆಯ್ತು. ಡೆಕೋರೇಷನ್ಗೆಲ್ಲ ಯೂಸ್ ಮಾಡಿರ್ತಾರಲ್ಲ ಆ ಫ್ಲವರ್ ಇದೆಲ್ಲ.
ಸೊ ಹಾಗೆ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರಿಗೂ ಕಾಯಿ ಹೊಡೆದ್ಕೊಡೋಣ ತಿನ್ನೋದಕ್ಕೆ ಅಂದ್ಬಿಟ್ಟು ಕೊಡ್ತಾಯಿದ್ದೆ. ಲಾಸ್ಟ್ ಟೈಮ್ ಎಲ್ಲ ಪ್ರತಿ ಸಲ ಬಂದಾಗೆಲ್ಲ ಇಲ್ಲಿ ಹೆಂಗೆ ಅಂದರೆ ಅಲ್ಲಿ ಎಳ್ಳು ಉಂಡೆ ಕೊಡ್ತಾ ಇರ್ತಾರೆ. ಸೊ ಯಾರಾದರೂ ಹೊರಿಸ್ಕೊಂಡಿರ್ತಾರಲ್ಲ ಅವರೆಲ್ಲ ಕೊಡ್ತಾ ಇರ್ತಾರೆ ಪ್ರಸಾದನ ಆಚೆಸಿ. ಇವತ್ತು ಯಾರೂ ಏನೂ ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ನಮ್ಮ ಹತ್ರ ಇದ್ದಿದ್ದ ಕಾಯಿನ ಹೊಡೆದ್ಬಿಟ್ಟು ಎಲ್ರಿಗೂ ಕೊಟ್ಟೆ.
ಋತು ಅಲ್ಲಿ ಕಾಲ್ ತೊಳ್ಕೊಳಕ್ ನೀರಿರೋದು, ಆಟ ಆಡ್ಬಾರ್ದು ಅಲ್ಲಿ, ನೀರೆಲ್ಲ ಗಲೀಜು ಮಾಡ್ಬಾರ್ದು ಕ್ಯೂಟಿ. ಇವಾಗ ಇನ್ನ ಅಲ್ಲಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಇನ್ನ ಅಲ್ಲಿ ಎರಡು ದೇವಸ್ಥಾನ ಇದೆ ಆ ಕಡೆ, ಅಲ್ಲಿ ಹೋಗ್ತೀವಿ. ಮುಗೀತು ಇಲ್ಲಿ ದೇವಸ್ಥಾನ ಮುಗಿದು ಕುತ್ಕೊಂಡು ಸ್ವಲ್ಪ ಪ್ರಸಾದನೂ ತಿಂದು, ಇವತ್ತು ಪ್ರಸಾದ ಊಟ ಸಿಗುತ್ತೋ ಇಲ್ಲ ಗೊತ್ತಿಲ್ಲ, ನೋಡೋಣ. ಆಲ್ರೆಡಿ ಟೈಮ್ ಆಗಿರೋದ್ರಿಂದ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ನಡಿ ಫಸ್ಟು ನಮ್ ವೃದ್ಧಿಗೆ ಇಲ್ಲಿ ಆಟ ಸಾಮಾನು ನೋಡ್ಬಿಟ್ರೆ, ಇಲ್ಲಿ ನೋಡಿ ಇಲ್ಲಿ ಹೆಂಗ ಆಡ್ತಾ ಇದ್ದಾಳೆ ಅಂತ. ವೃದ್ಧಿ ಫಸ್ಟ್ ದೇವಸ್ಥಾನ. ಅವಳು ನೋಡಿ, ಅವಳು ಪ್ರತಿ ಸಲ ನಮ್ಗೆ ಹಿಂಸೆ ಕೊಡಲ್ಲ, ಅವ್ರ ಅತ್ತೆಗೆ ಹಿಂಸೆ ಕೊಡ್ತಾಳೆ. ಇನ್ನು ಅತ್ತೆ ಅತ್ತೆ ಅನ್ಕೊಂಡು. ಹಾ, ಚೇಪೆಕಾಯಿ ಇರಲ್ಲ ಬಿಡು ಇವಾಗ.
ಸೊ ಅಲ್ಲೂ ಕೂಡ ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ರಶ್ ಇಲ್ದಿದ್ರಿಂದ ಚೆನ್ನಾಗಿ ದರ್ಶನ ಆಯಿತು. ದೇವ್ರನ್ನ ಎಷ್ಟೊತ್ತು ಬೇಕಾದ್ರೂ ನಿಂತ್ಕೊಂಡು ನೋಡ್ಬೋದಾಗಿತ್ತು. ಸೊ ಆ ಥರ ಇತ್ತು. ಇಲ್ಲಾಂದಿದ್ರೆ ಹಿಂಗೆ ಕಳಿಸ್ಬಿಡ್ತಾ ಇರ್ತಾರೆ, ಹಿಂಗೆ ನೋಡಿದ ತಕ್ಷಣನೇ ಹಿಂಗೆ ಕಳಿಸ್ತಾ ಇರ್ತಾರೆ. ಇವತ್ತೇನು ಆ ಥರ ಇಲ್ಲ, ದೇವ್ರನ್ನ ಆರಾಮಾಗಿ ನಿಂತ್ಕೊಂಡು ಎಷ್ಟೊತ್ತು ಬೇಕಾದ್ರೂ ನೋಡ್ಬೋದಾಗಿತ್ತು. ಹಾಗೆ ನೆಕ್ಸ್ಟ್ ಡೇಗೆ ದೇವರಿಗೆ ಸ್ನಾನ ಮಾಡ್ಸೋದಕ್ಕೆ ಅಂತ ನೀರು ಇಟ್ಕೊಡಿ ಅಂತ ಹೇಳಿದ್ರು. ಸೊ ನಾನು ನನಗೆ ಹೇಳಿದೆ, ಹೇಗೋ ನಮ್ಮ ಅದೃಷ್ಟ ಸಿಕ್ಕಿದೆ, ಹೋಗಿ ಎತ್ಕೊಟ್ಬಿಟ್ಟು ಬಂದ್ಬಿಡು ಅಂತ. ಸೊ ಅದು ದೇವರಿಗೆ ನೆಕ್ಸ್ಟ್ ಡೇಗೆ ಸ್ನಾನ ಮಾಡ್ಸೋದಕ್ಕೆ ಅಂತ ಹೇಳಿದ್ರು. ಹಾಗೆಯೇ ಇಟ್ಟಿದ್ದಕ್ಕೆ ಅಂದ್ಬಿಟ್ಟು ಹೂವು ಪ್ರಸಾದನ ಕೊಟ್ಟಿದ್ರು ಅನಿಗೆ ಮತ್ತು ಇನ್ನೊಬ್ಬರಿಗೆ ಇಬ್ರಿಗೂ. ಸೊ ಅಲ್ಲಿ ಇದ್ದಿದ್ದು ದೇವ್ರ ಮೇಲೆ ಇದ್ದಿದ್ದು ಹೂವನ್ನೇ ಎತ್ಕೊಟ್ಟಿದ್ರು.
ಪಕ್ಷಿ ನೀರು ಕೊಡ್ತಾ ಇದ್ದ. ಅಯ್ಯೋ, ಅಲ್ಲಿ ನೋಡೋ ನಿಂತೆ ಅದು ಅಲ್ಲಿ ನೋಡಲ್ಲಿ ಬಾಯಿ ಎಲ್ಲಿಗಿಟ್ಟಿದ್ರೆ ನೀರು ಕೊಡ್ತಾ ಇದೆ ಅಂತ. ಕಾಗೆ ಕಾಗೇಶ್ವರ
ಇದ ನಿಮ್ಗೆ ನೀರ್ ಕೊಡ್ತಾ ಐತ್ ನೋಡಿ.
ಹಾಗೆಲ್ಲ ಪ್ಲೀಸ್ ವೃದ್ಧಿ, ಹಾಗೆಲ್ಲ ಮಾಡಬಾರ್ದು.
ಹೆಂಗ್ ಮಾಡಬಾರ್ದದು,
ಯಪ್ಪ, ನಮ್ಮ ಮನೆ ತಲಾಟೆ ಅಲ್ಲ, ನೀರು ಕೊಡ್ತಾ ಇದ್ದೆ.
ಹೆಂಗ್ ಮಾಡ್ಬಾರ್ದದು.
ನಿಮಿಷ ಕುತ್ಕೋಬೇಕು ಅಂದ್ಬಿಟ್ಟು ದೇವ್ರ ಹತ್ರ 5 ನಿಮಿಷ ಕುತ್ಕೊಂಡಿದ್ದಾರೆ.
ಕೈಯತ್ತು ಕೈಯತ್ತು
ಇವಳು ನೋಡಿ ಇಲ್ಲಿ ಬ್ಯಾಂಗಲ್ ಬಂಗಾರ ಡ್ಯಾನ್ಸ್.
ಬಾತ್ರೂಮೇ ಸರಿ ಲೇ. ನೀನು ಎಲ್ಲೆಂದ್ರೆ ಅಲ್ಲೇ ಮಂಡ್ಕಾಡ್ತೀವಿ. ಇನ್ಮೇಲೆ ನಿನ್ನ ಎಲ್ಲಿ ಕರ್ಕೊಂಡು ಹೋಗಲ್ಲ, ಆ ಬಾತ್ರೂಮೇ ಕರ್ಕೊಂಡು ಹೋಗ್ತೀನಿ. ಅವನೇನು ಕೇಳಲ್ಲ, ಎಲ್ಲಿ ಹೋಗಲ್ಲ ಅವನು,
ಅಲ್ಲ
ಗೊತ್ತಾಯ್ತಾ? ಇಲ್ಲ
ಇಲ್ಲ, ಏನಾಗಿಲ್ಲ.
ವೃದ್ಧಿ,
ಅಲ್ಲೋಡಲ್ಲಿ ಅಲ್ಲೋಡಲ್ಲಿ ಬಸ್ಸಿ
ನಾನು ಈ ಚೇಷ್ಟೆಗಳು ಮಾಡ್ತಾರೆ, ಬರ್ತು ಬಿಡು ಅನ್ಸುತ್ತ.
ಏ ವೃದ್ಧಿ,
ಅಲ್ಲೋಡಲ್ಲಿ ಬಂತು.
ಸೊ ದೇವ್ರ ದರ್ಶನ ಎಲ್ಲ ಮುಗಿಸಿ ಆಮೇಲೆ ಲಾಸ್ಟಿಗೆ ಇಲ್ಲಿ ಶಾಪಿಂಗ್ ಬಂದ್ವು. ಸೊ ಇಲ್ಲೇ ದೇವಸ್ಥಾನದ ಮುಂದೆನೇ ಇಟ್ಕೊಂಡಿರ್ತಾರೆ ಒಂದು ಅಂಗಡಿಗಳನ್ನ. ಸೊ ಒಂದು ಸ್ವಲ್ಪ ಐಟಮ್ ಕಮ್ಮಿನೇ ಇಟ್ಕೊಂಡಿದ್ರು. ಸೊ ಮಳೆ ಇದ್ದಿದ್ದ ಕಾರಣ ಎಲ್ಲ ತೆಗೆದು ಸ್ವಲ್ಪ ಮೇನ್ ಮೇನ್ ಇಟ್ಕೊಂಡಿದ್ರು. ಈ ಮಕ್ಕಳು ಮೇನ್ ಅಟ್ರಾಕ್ಟ್ ಆಗೋದೇ ಆ ಆಟ ಸಾಮಾನುಗಳಿಗೆ. ಫಸ್ಟೇ ನಮ್ಮ ವೃದ್ಧಿ ಹೋಗ್ಬೇಕಾದ್ರೆ ಫುಲ್ಲು ಅವ್ರ ಅತ್ತೆಗೆ ಇದು ಮಾಡ್ತಾ ಇಲ್ಲ, ಸರಿ ಅಂದ್ಬಿಟ್ಟು ನನಗೆ ಹೇಳ್ದೆ ಕೊಡಿಸ್ಬಿಡ ಒಂದೊಂದು ಅಂತ. ಅವಳಿಗೆ ಫುಲ್ ಖುಷಿ ಆಗೋಯ್ತು ಕರ್ಕೊಂಬಂದ ತಕ್ಷಣನೇ ಎಲ್ಲ ಕೈಯಲ್ಲಿ ಎತ್ತೆತ್ತು ಇಟ್ಕೊತಾ ಇದ್ದಾಳೆ. ಸೊ ಸರಿ ತೋರಿಸ್ತಾಳೆ, ಅಮ್ಮ ಇದು ತಗೊಳ್ಳ ಇದು ತಗೊಳ್ಳ ಅಂತ, ನಿಂಗೆ ಯಾವ್ದು ಬೇಕು ಅದನ್ನು ತಗೋ ಅಂತ. ಬಟ್ ನಮ್ಮ ಕ್ಯೂಟಿ ಆ ಥರ ಎಲ್ಲ ಇಲ್ಲ, ಅವಳು ಯಾವುದನ್ನು ಈ ಥರದ್ದೆಲ್ಲ ಬೇಕು ಅಂತ ಕೇಳಲ್ಲ. ಅಮ್ಮ ಇದು ತಗೊಳ್ಳ ಅಂತಾಳೆ, ಅದು ನಿಂಗೆ ಯೂಸ್ ಆದರೆ ತಗೊಂಡ್ರೆ, ಸೊ ಅವಳಿಗೆ ಬೇಡ ನಂಗೆ ಇದೇನು ಯೂಸ್ ಇಲ್ಲ ಅಂದ್ಬಿಟ್ಟು ಅಲ್ಲೇ ಇಟ್ಬಿಡ್ತಾಳೆ. ಸೊ ಆ ಥರ ಯಾವುದು ಬೇಕು ಅಂತ ಚಿಕ್ಕ ವಯಸ್ಸಿಂದ ಇಲ್ಲಿವರೆಗೂ ಅವಳು ಹಠ ಮಾಡಿಲ್ಲ. ಬಟ್ ಇವರಿಬ್ರು ಇದ್ದಾರಲ್ವಾ, ಇವರಿಬ್ರು ಸಖತ್ತು ಹಠ ಮಾಡ್ತಾರೆ. ಎಲ್ಲಿ ಹೋದ್ರೂ ಅವ್ರಿಗೇನಾದರೂ ಕೊಡಿಸ್ಲೇಬೇಕು. ಸೊ ಅವ್ರು ಏನು ಕೇಳ್ತಾರೆ ಅದನ್ನೇ ಕೊಡಿಸ್ಬೇಕು. ಅದನ್ನ ಇಟ್ಕೊಂಡಿಲ್ಲ ಪಾಪಿಟ್ನ ಇದು ಬೇಕು ಅಂತ, ಅದೇನು ಯೂಸ್ ಇಲ್ಲ. ಸೊ ಅವಳು ಒಂದಿನನೂ ಇಟ್ಕೊಳ್ಳಲ್ಲ, ವೇಸ್ಟ್ ಮಾಡ್ತಾಳೆ. ಹಾಗಾಗಿ ಬಾಸಿಗೊಂದು ಕಾರು ಅವಳಿಗೊಂದು ಮೊಬೈಲ್ಸ್ ಕೊಡಿಸ್ಕೊಂಡು ಕರ್ಕೊಂಬಂದ್ಬಿಟ್ರು.
ನೆನಪು ಮಾಡಿದ ಅಷ್ಟೇ. ಸೊ ಬಾಸ 200 ರೂಪಾಯಿ ಯಾರು ಕೊಟ್ಟಿದ್ದು? ಕಾರ್ಗೆ 200 ರೂಪಾಯಿ ಕೊಟ್ಟು ತಗೊಂಡಂತೆ.
ಆ ಸೈಡಲ್ಲಿ ಚೆನ್ನಾಗಿರೋ ಆಟ, ಆ ಸೈಡಲ್ಲಿ ಚೆನ್ನಾಗಿರೋ ಆಟ ಸಮಯ ಇರ್ತಾವಲ್ಲ ಅಲ್ಲಿ.
ನೀನೇನ ಕೊಟ್ಟಿದ್ದು? ಹಾ, ಹೊಸ ಬ್ಯಾಗಲ್ಲಿ ಕೊಡಿ, ಅದು ಕೆಳಗಡೆ ಧೂಳಿರುತ್ತೆ ಅದಕ್ಕೇನೆ.
ಆಯ್ತು ನೋಡಿ, ಎಲ್ಲ ಒಂದೇ ಮಾ. ಧೂಳು ಹಾಕಿಲ್ಲ ಬಿಡ್ರಿ, ಮೂಟೆ ಇದ್ರೆ ನಾನು ಕೊಟ್ಬಿಡಿ. ಅಜ್ಜಿ ನಿಮ್ಗೆ ನಿಮ್ಗೊಂದು ಹಾಕ್ಲಾ?
ಒಂದೇ ಒಂದ್ ಕೆಜಿ ಒಂದ್ ಸೇರ್ ಕೊಡು.
ಎರಡು ಸೇರ್ಸ 50 ರೂಪಾಯಿದು ಹಾಕ್ಬಿಡ್ತೀನಿ ಖಾರಾಪುರಿ ನಿಮಗೆ.
ಯಾವ್ದಕ್ಕ? ಹಾ ಹಾ, ನಮ್ಗೆ ಸಾಕಪ್ಪ.
ಸಾಕ ನಿಮಗೆ?
ಎಲ್ಲಿದೆ?
ನಮ್ಮನೆ ಬಾಸ ನೋಡಲ್ಲ ನೀ.
ಅಮ್ಮ ಚಿಕ್ಕದಾಕಮ್ಮ,
ನಮ್ಮ ಮನೆಯಾಗ ಯಾರು ತಿನ್ನಲ್ಲ.
ಹಾ, ಚಿಕ್ಕದೇನೆ ಅಲ್ಲ, ಅಲ್ಲಿ ಇಟ್ಕೊಂಡ್ ಕೈಯಲ್ಲಿ.
ಅಲ್ಲಿ ನೋಡಿ ನಿಮ್ಮ ಮಮ್ಮಿ ಹೇಳ್ತಾವ್ರೆ ಕಳೆಪುರಿ ಹೆಂಗ್ ಮೈ ವಿಡಿಯೋ ಮಾಡ್ಕೊಂತವ್ರೆ, ನನ್ನ ಮಗ ಕಳೆಪುರಿ ತಿಂತವನೆ ಅಂತ.
ಚಿಕ್ಕದ್ ಮಾತ್ರ ರೆಡ್ ಅಮ್ಮ, ಚಿಕ್ಕದ್ ಮಾತ್ರ ರೆಡ್ ಹಾಕ್ಸ್ಕೊ.
ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಮಳೆ ನಿಂತ್ಕೊಂತು. ಇವಾಗ ದೇವಸ್ಥಾನದ ಆಚೆ ಬಂದು ಎಲ್ಲ ಮುಗಿಸ್ಕೊಂಡ್ ಬಂದ್ಮೇಲೆ ನೋಡಿ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು. ಏನದು? ನಮ್ ಋದ್ದು ಕ್ಯಾಮ್ರಾ ಆಫ್ ಮಾಡಿದಾಗ ಫುಲ್ ಆಕ್ಟಿವ್ ಆಗ್ಬಿಡ್ತಾಳೆ, ಹಲೋ ಗಾಯ್ಸ್ ಅನ್ಕೊಂಡು. ಕ್ಯಾಮ್ರಾ ಆನ್ ಮಾಡಿದ ತಕ್ಷಣನೇ ಫುಲ್ ಸೈಲೆಂಟ್ ಆಗಿ ಹೋಗ್ಬಿಡ್ತಾಳೆ. ಸೊ ನಾವು ಕಡಲೆಪುರಿ ಇಲ್ಲಿ ಬಂದ್ರೆ ಮೇನ್ ಕಡಲೆಪುರಿನ ತಗೊಳ್ಳೋದು. ಕಡಲೆಪುರಿನ ತಾನೇ ಇಲ್ಲಿ ಫೇಮಸ್ಸು?
ಏನಮ್ಮ?
ಏನಮ್ಮ, ಕಡಲೆಪುರಿನ ತಾನೇ?
ಹಾ, ಹೌದು.
ಮೊದ್ಲು ಎಷ್ಟೊಂದು ಕೊಡ್ತಾ ಇದ್ರು 100 ರೂಪಾಯಿಗೆ.
5 ರೂಪಾಯಿ ಇತ್ತು ನೋಡಿ.
ಈ ಕವರಲ್ಲಿ ಫುಲ್ಲು.
ಇವಾಗ ಎಷ್ಟು ಲೀಟ್ರು
ಇವಾಗ ನೋಡಿ ಇಲ್ಲಿ, ಇವಾಗ ಇದು ಎಷ್ಟೋ ಕೇಳಕ್ ಹೋಗ್ಲಿಲ್ಲ.
ಇವಾಗ ಜಾಸ್ತಿ ಲೀಟ್ರ್ ಕೇಳ್ದಿರೇನೆ.
ಮತ್ತೆ
ಇದು ಇಷ್ಟು 130 ರೂಪಾಯಿಗೆ ಅಂತ ಕೊಟ್ರು, ತಗೊಬಂದೆ. ಕೇಳಲಿಲ್ಲ.
ನಂದೊಂದು ಚೇರು 1 ಕೆಜಿ.
ಹೇಳ್ಬೇಕು ತಾನೆ?
ನಿಮ್ದು ಎರಡು, ಇದು ಕಡಲೆಪುರಿ ಎರಡು.
ಏನ? ಇಲ್ಲ, ಒಂದು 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 50 ರೂಪಾಯಿಗೆ ನಾನು ತಗೊಂಡಿರೋದು ಕಳೆಪುರಿ.
ಒಂದಾ?
ಇದು ಎರಡು ಸೇರಿ.
ಎರಡು ಸೇರಿ 50 ರೂಪಾಯಿ.
ನಾನು 100 ರೂಪಾಯಿ ತಗೊಂಡಿದ್ದೆ, ಇನ್ನ ಕಮ್ಮಿ ಅನ್ನಿಸ್ತು ಅಂದ್ಬಿಟ್ಟು ಇನ್ನ ಸ್ವಲ್ಪ ಎಕ್ಸ್ಟ್ರಾ ತಗೊಂಡೆ.
ಹರ್ಷ, ಆ ವಿಂಡೋ ಎಲ್ಲ ತೆಗಿಬೇಡ ಹರ್ಷ, ಎಲ್ಲ
ಸ್ವಲ್ಪ ಕಮ್ಮಿ ಆಯ್ತು. ನಮ್ಮನೆ ಮಕ್ಕಳು ಚೆನ್ನಾಗಿ ಕಡಲೆಪುರಿ ಎಲ್ಲ ತಿಂತಾರೆ ಇಷ್ಟಪಟ್ಟು, ನಮ್ಮನೆ ಎಲ್ರಿಗೂ ಇಷ್ಟ.
ಅಲ್ಲಿ ಮಳೆಲಿ ಎಲ್ಲ
ಅದಕ್ಕೇನೆ
ನಮ್ಮ ಮನ್ಯಾಗ ತಿನ್ನಲ್ಲ ಕಳೆಪುರಿ.
ನೀರು ಒಳಗಡೆ.
ತಿನ್ನಲ್ವಾ? ನಮ್ಮನೆ ಮಿಕ್ಕಿದ್ರೆ ಕಡಲೆಪುರಿ ಒಗ್ಗರಣೆ ಪುರಿ ಮಾಡಿದ್ರು ಫುಲ್ ಖಾಲಿಯಾಗಿ ಹೋಗ್ಬಿಡುತ್ತೆ.
ಅದಕ್ಕೆ ನಾನು ಒಂದು ಸೇರು ತಗೊಂಡಿದ್ದು ಗೊತ್ತಾ?
ಅಲ್ಲಿ ಬೆಂಗಳೂರಲ್ಲಿ ತಗೋತೀವಲ್ಲ, ಅಲ್ಲಿ ಅಷ್ಟೊಂದು ಚೆನ್ನಾಗಿರೋದಿಲ್ಲ.
ಅಮ್ಮ, ಇಲ್ಲಿ ನಾನು ಅಲ್ಲಿ ಹಂಗೈತೆ.
ಮನ್ಯಾಗ
ಓ ಮಹಿಷಿ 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 ತರ ಇದೆಯಾ?
ಎಲ್ಲಿ?
ಎಲ್ಲಿ ಅಮ್ಮ ದೇವಸ್ಥಾನ?
ನಮ್ಮ ಆ ಆ
ಮಾ ಇಲ್ಲಿ ದೇವಸ್ಥಾನ ಇಲ್ಲಿ ಕೆಳಗಡೆ ಇದ್ದಾನೆ ಹೋಗನೆ.
ಕೆಳಗಡೆ
ಆಂಜನೇಯ ದೇವಸ್ಥಾನ.
ಆಂಜನೇಯ ದೇವಸ್ಥಾನ.
ಅದೇ ಇಲ್ಲಿ ದಾರಿಗೆ ಸಿಗ್ತದಲ್ಲ. ಅಯ್ಯೋ,
ಹಾ, ಇಲ್ಲೇ
ಎಲ್ಲೇ ನಿಲ್ಲಿಸ್ಲಾ?
ಎಲ್ಲಿಯಾಗನು ಮಂಗ್ಲಾರ್ತಿ ಕಾಕ ಕಾಸೇ ಇಲ್ಲ ಹೋಗಮ್ಮ. ಇವನು 200 ರೂಪಾಯಿ ಕೊಟ್ಟಾನೆ, 500
ಅಲ್ಲಿ ಮುಂದೆ ನಿಲ್ಸ್ಕೊಳ.
ಮುಂದೆನೆ ನಿಲ್ಸ್ಬಿಡೋಣ ಬಾ.
ರೂಪಾಯಿ ಕೊಟ್ಟಿದ್ದ.
ಚೇಂಜೇ ಕೊಡ್ಲಿಲ್ಲ ಎಲ್ಲೂನು. ಬನ್ನಿ, ದೇವ್ರ ನಮಸ್ಕಾರ ಮಾಡ್ಕೊಬರೋಣ.
ಬರೀ ಕೈ ಮುಗಿಯೋದೇ ಆಯ್ತು.
ಹಾ,
ಬೇಜಾರು.
ಯಾಕಮ್ಮ 200 ರೂಪಾಯಿನೇ ಬೇಜಾರಾದ್ರೆ?
ಯಾಕೆ?
ಯಾರು ಖುಷಿ ಆಗುತ್ತೆ ತಾನೇ?
ಆ
ಪೂಜಾರಿನೂ ಖುಷಿ ಆಗ್ತಾರೆ.
ಆ
ಮತ್ತೆ ಹೇಳಿ ಮತ್ತೆಗೆ ಯಾರ್ಯಾರು ಖುಷಿ ಆಗ್ತಾರಪ್ಪ 200 ರೂಪಾಯಿ ಹಾಕಿದ್ರೆ?
ಎಲ್ಲಾರು ಖುಷಿ ಆಗ್ತಾರೆ.
ಕೆಳಗಡೆ ಇನ್ನೊಂದು 10 ರೂಪಾಯಿ ಹಾಕ್ತಾರೆ.
ಎಲ್ಲಾರು.
ಎಲ್ಲರೂ ಖುಷಿ ಆಗ್ತಾರಾ? ದೇವರು ಪೂಜಾರಿ ಎಲ್ಲ ಖುಷಿ ಆಗ್ತಾರೆ.
ನನ್ನ ಜೊತೆ ಸೇರಿಸಿ ನೀನೇ ಹಾಕ್ಬಿಡು.
ಏನದು?
ಸುಮ್ಮನೆ ದೇವ ಅಲ್ಲಿ ತರ ಹಾಕಂತ ಇದೀನಿ.
ಅವ್ರನ್ನೆಲ್ಲ ಅಲ್ಲೇ ಬಿಟ್ಟಿದ್ದೀನಿ. ಮಳೆ ಫುಲ್ಲು ಜೋರಾಯ್ತು, ಅದಕ್ಕೇನೆ. ಬನ್ನಿ, ಆಂಜನೇಯ ದೇವಸ್ಥಾನ ರೋಡ್ ಮಧ್ಯದಲ್ಲಿ ಸಿಗುತ್ತೆ. ಅಬ್ಬಯ್ಯ ಆಂಜನೇಯ. ಒಳ.
ಅದೇ ಬಿಟ್ರು ನೋಡೋಣ. ಏನು ವಾಟರ್ ಫುಲ್ಲು. ಇದು ಕೆರೆ, ದೊಡ್ಡ ಕೆರೆ.
ದೇವ್ರ ದರ್ಶನ ಎಲ್ಲ ಮಾಡಿಸ್ಕೊಬಂದ್ವು. ತುಂಬಾ ಚೆನ್ನಾಗ್ ಮಾಡಿದ್ರು ಬೆಣ್ಣೆ ಅಲಂಕಾರನ.
ಜನ ಜಾಸ್ತಿ.
ಹೆಂಗಿದೆ ದೇವ್ರು? ಅದನ್ನ ಹೋದ ತಕ್ಷಣನೇ ತೆಗ್ದಿದ್ದಾರೆ, ತೆಗಿತಾರ ಇಲ್ವೋ ಅನ್ಕೊಂಡಿದ್ವು. ಚೆನ್ನಾಗಿತ್ತು. ಫಸ್ಟ್ ಓಪನ್ ಮಾಡಿದ ತಕ್ಷಣನೇ ದೇವ್ರನ್ನ ನಾನೇ ಫಸ್ಟ್ ನೋಡಿದೆ.
ಅಮ್ಮ, ಕಳಪುರಿ ಕೊಡು.
ಸೊ ತೆಗಿತಾರ ಇಲ್ಲ ಅನ್ಕೊಂಡು ವಾಪಸ್ ಬರೋಣ ಅನ್ಕೊಂಡಿದ್ದು, ಕ್ಲೋಸ್ ಮಾಡಿದ್ರು ಅದು.
ಅಮ್ಮ, ಕಳಪುರಿ ಕೊಡು.
ದೇವ್ರ ಅಲಂಕಾರ ಎಲ್ಲ ನೋಡಿ ಇಲ್ಲಿ ಹೆಂಗೆ ಕಾಟ ಅಂತ ಇದ್ದಾರೆ, ಕಡಲೆಪುರಿ ಕಡಲೆಪುರಿ ಅಂತ.
ಅಲ್ಲ.
ಕಳಪುರಿ ಕಳಪುರಿ ಅಮ್ಮ, ಕಳಪುರಿ. ಆಮೇಲೆ ಅದು ಯಾವ್ದೋ ಬರ್ತದಲ್ಲ, ಮಿಕ್ಚರ್ ಮಿಕ್ಚರ್ ಅದ.
ಏನೋ ನೋಡೋಣ ನಿನ್ ಮಕ್ಳು ಹೆಂಗ ಆಡ್ತಾರೆ ಅಂತ ನೋಡಿಲ್ಲ. ಒಂದೊಂದು ಸರಿಯಾಗ ಮೂರ್ ಜನ.
ಅಮ್ಮ, ಕೊಡಮ್ಮ. ಆಮೇಲೆ.
ಅಯ್ಯೋನು.
ನೋ, ನಿಂಗಿಲ್ಲ, ಎಲ್ಲಾರ್ಗೂನು ತಾನೆ. ಕಡಲೆಪುರಿನೇ ಊಟ ಇವತ್ತು.
ಇಲ್ಲ.
ಪ್ರಸಾದ ಖಾಲಿ ಆಗಿತ್ತಿಲ್ಲ ಅಂದ್ರೆ ಹೊಟ್ಟೆ ತುಂಬಾ ಪ್ರಸಾದ ತಿಂತಾ ಇದ್ವು. ಒಳ್ಳೆ ಅಡ್ಗೆ ಇರ್ತಾ ಇತ್ತಲ್ಲಿ ಯಾವಾಗ್ಲೂನು. ಈ ಸಲ ಲೇಟ್ ಆಯ್ತು.
ಮಧ್ಯಾಹ್ನ ಬಂದಿದ್ರೆ ಆಗಿರೋದು.
ಒಳ್ಳೆ ಊಟ ಸಿಗ್ತಾ ಇತ್ತು. ಸಾಂಬಾರ್ ಚೆನ್ನಾಗಿರುತ್ತಮ್ಮ ಇಲ್ಲಿ, ಸಾಂಬಾರೆಲ್ಲ ಚೆನ್ನಾಗಿರುತ್ತೆ.
ಹೊಟ್ಟೆ ಬೇರೆ ಹಸಿತಾ ಇತ್ತು, ಹಾಗಾಗಿ ಕಡಲೆಪುರಿನೇ ತಿಂದ್ಬಿಟ್ಟು ಸ್ವಲ್ಪ ಹೊಟ್ಟೆ ತುಂಬಿಸ್ಕೊಂಡು ನೀರು ಕುಡ್ಕೊಂಡು ಬಂದ್ವು. ಮಳೆ ಬೇರೆ ಜಾಸ್ತಿ ಬರ್ತಾ ಇತ್ತು. ಹಾಗೆ ಸಂಜೆ ಬರ್ತಾ ಕ್ರೇವಿಂಗ್ಸು, ಸೊ ಮಳೆ ಏನಾದರೂ ಇದ್ದಾಗ ಏನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅನ್ಸುತ್ತೆ. ಹಾಗೆ ಬರ್ಬೇಕಾದ್ರೆ veg fried rice, veg noodles, ಹಾಗೆಯೇ ಗೋಬಿ ತೊಗೊಬಂದಿದ್ವು. ನಮ್ಮ ಮಕ್ಕಳಿಗೆಲ್ಲ ಇಷ್ಟ, ಬಟ್ ರೆಗ್ಯುಲರಾಗಿ ಕೊಡಲ್ಲ, ಯಾವಾಗಲಾದ್ರು ಮಂತ್ಲಿ ಒಂದ್ಸಲನೋ 2 ತಿಂಗ್ಳಿಗೆ ಒಂದ್ಸಲ ಈ ಥರ ತೊಗೊಂಡು ತಿಂತೀವಿ. ಸೊ ಎಲ್ರಿಗೂ ಅಲ್ಲಿಂದನೇ ಪಾರ್ಸಲ್ ತೊಗೊಬಂದ್ವು. ಸೊ ಎಲ್ಲರೂ ಕುತ್ಕೊಂಡು ತಿಂದ್ವು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾಳೆ ಹೊಸ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching. Lots of love. Bye.